MP ಚುನಾವಣೆಯಲ್ಲಿ, MP election ಅಂದ ತಕ್ಷಣವೇ ಅವರು ಕೇಂದ್ರ ಸರ್ಕಾರ ಈಗ ಅಲ್ಲಿ ನೆಕ್ಸ್ಟ್ ಇವತ್ತು ಒಂದು ಡಿಕ್ಲೇರ್ ಮಾಡಿದಾರೆ, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ. ಅದು ಪಾಲಿಸಿನೇ ಸರಿಯಿಲ್ಲ ಅಂತ ನಮಗೆ ಅನಿಸುತ್ತೆ, one nation one election, because ಒಂದು ಸೆಂಟ್ರಲ್ ಪಾರ್ಟೀಸ್ ಇರುತ್ತೆ, ರೀಜ್ನಲ್ ಪಾರ್ಟೀಸ್ ಇರುತ್ತೆ. ಆಮೇಲೆ ಜನರಲ್ಲಿ ಸಾಕಷ್ಟು ಇಗ್ನೋರೆನ್ಸ್ ಇದೆ, ಇಲ್ಲಿಟ್ರಸಿ ಇದೆ. ಸೊ ಜನರಿಗೆ ನಾವು ಹೇಳೋದು ಕಷ್ಟ ಆಗುತ್ತೆ. ಆಮೇಲೆ ಎಷ್ಟು ಖರ್ಚು ಬೀಳುತ್ತೆ EVM ಮೆಷೀನಿಗೆ, ಎಲೆಕ್ಷನ್ ಮಾಡಲಿಕ್ಕೆ ಎಷ್ಟು ಖರ್ಚು ಬೀಳುತ್ತೆ, ಇದೆಲ್ಲ ಪ್ರಾಕ್ಟಿಕಲ್ ಇಶ್ಯೂಸ್ ಇರುತ್ತೆ. ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗುತ್ತೆ ಅಂತ ಅನಿಸುತ್ತೆ. ಮೇನ್ ಇರೋದು ವೋಟರ್ಸಿಗೆ. ನಮ್ಮಲ್ಲಿ everyone is not literate enough. ಆಮೇಲೆ ಪ್ರಿಫರೆನ್ಸಸ್ ಬೇರೆ ಬೇರೆ ಇರುತ್ತೆ, ಸ್ಟೇಟ್ ಗೌರ್ಮೆಂಟೇ ಬೇರೆ. ಫೆಡ್ರಲ್ ಸಿಸ್ಟಮ್ನಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಸರಿಯಲ್ಲ ಅಂತ ನನ್ನ ಅನಿಸಿಕೆ. ರೀಜ್ನಲ್ ಪಾರ್ಟಿ, ರೀಜ್ನಲ್ ಇಶ್ಯೂಸ್ ಬೇರೆ ಇರುತ್ತೆ, ನ್ಯಾಷನಲ್ ಲೆವೆಲ್ ಇಶ್ಯೂಸ್ ಬೇರೆ ಇರುತ್ತೆ. ಹಾಗಾಗಿ they should think and make some changes in that. Practical ಇಲ್ಲ.
No, I mean, they should think and make this one nation, one election practically.
ಹಾಂ, ಹೇಳಿ.
ಅಲ್ಲ, ಅದು ಪ್ರಾಕ್ಟಿಕಲ್ ಆಗಿ ಮಾಡಬೇಕು ಅಂತ ಹೇಳ್ತೀರಾ ನೀವು?
ಅಲ್ಲ, ಒನ್ ನೇಷನ್ ಒನ್ ಎಲೆಕ್ಷನ್ ಅಂದರೆ ನಮ್ಮ voters, are they knowledgeable enough to participate in such elections ಅಂತ ಫಸ್ಟ್ ಕ್ವೆಶನ್ ಬರುತ್ತೆ ರೀ. See, we want a government of the people, by the people and for the people ಅಂತ ಹೇಳ್ತೀವಿ ಡೆಮಾಕ್ರಸಿನಲ್ಲಿ. ಬಟ್ ಎಲೆಕ್ಷನ್ ಅನ್ನೋದೇ ಒಂದು main process in democracy. It's a very important step to retain democracy. So ಇಂಥದನ್ನು ನಾವು ಒಂದು ಎಲೆಕ್ಷನ್ನಲ್ಲಿ ಬೋತ್ ಸ್ಟೇಟ್ ಆ್ಯಂಡ್ ನ್ಯಾಷನಲ್ ಲೆವೆಲ್ನಲ್ಲಿ ಮಾಡ್ತೀವಿ ಅಂದರೆ ಕಷ್ಟ ಆಗುತ್ತೆ ಅಂತ ನನಗೆ.